ಮೊನ್ನೆ ಹರಿಪ್ರಸಾದ್ ಅವರು ಮಾತು ಹೇಳಿದ್ರು ಸರ್, ಕೇವಲ ಗ್ಯಾರಂಟಿಗಳನ್ನ ನಂಬಿಕೊಂಡು ನಾವು ಮುಂದಿನ ಚುನಾವಣೆಗೆ ಹೋಗೋಕ್ಕಾಗಲ್ಲ, ಪಕ್ಷದ ಕೋರ್ ಸಬ್ಜೆಕ್ಟ್ ಏನಿದೆ ಅದ್ರ ಬಗ್ಗೆ ನಾವು ಗಮನ ಹರಿಸಬೇಕು ಅಂತ.
ನಿಜ, ಅದರಲ್ಲಿ ಪ್ರಶ್ನೆ ಇಲ್ಲ. ಯಾಕಂದರೆ ಗ್ಯಾರಂಟಿನ ಕೈ ಹಿಡಿತಾವ ಅಂತ ಹೇಳಲಿಕ್ಕೆ ಆಗೋಲ್ಲ. ಟೈಮ್ ಬಂದಂಗೆ ಬಂದಂಗೆ ಅದು ಕಡಿಮೆ ಆಗ್ತದೆ ಶಕ್ತಿ, ಜನ ಅದನ್ನು ಮರಿತಾರೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಈಗಾಗಲೇ ದಿಲ್ಲಿಯಲ್ಲಿ ಆಗಿದೆ ಅಲ್ಲ, ದಿಲ್ಲಿಯಲ್ಲಿ ಉದಾಹರಣೆ ಇದೆ. ಅವ್ರು ಹೇಳಿದ್ರಲ್ಲಿ ಕರೆಕ್ಟ್ ಇದೆ. ನಮ್ಮ ಐಡಿಯಾಲಜಿ, ನಮ್ಮ ಕಾರ್ಯಕರ್ತರ ಸಂಘಟನೆ ಮೇಲೆ ನಾವು ಗೆಲ್ಲಲಿಕ್ಕೆ ಆಗ್ತದೆ.
ಸರ್, ಈಗ ಒರಿಸ್ಸಾದಲ್ಲಿ ಹಿಂದುಳಿದ ವರ್ಗದವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರೆಂತ್ ಇರೋದೇ ಅಹಿಂದ ವೋಟ್ ಬ್ಯಾಂಕ್ನಲ್ಲಿ. ಸೊ ಇಲ್ಲಿ ಬದಲಾವಣೆ ಮಾಡಿ ಒಬ್ಬ ಹೊಸ ಸಾರಥಿನ ತಂದ್ರೆ ಪಕ್ಷಕ್ಕೊಂದು ಚೈತನ್ಯ ಬರುತ್ತಲ್ಲ.
ಬಂದೆಲ್ಲ ಬಂದಾಗ ಸಹ ಚರ್ಚೆ ಮಾಡೋಣ, ಅದು ಅವಕಾಶ ಸಂದರ್ಭ ಬಂದಾಗ ಚರ್ಚೆ ಮಾಡೋಣ. ಈಗ ಯಾರಿಗಂತ ಹೇಳ್ಬೇಕು ನಾವು ಒ ಬಿ ಸಿ ಮಾಡಿ, ಎಸ್ ಸಿ ಮಾಡಿ, ಎಸ್ ಟಿ ಮಾಡಂತ ಸಂದರ್ಭ ಬಂದಾಗ ಕರಿಬೇಕು, ಚರ್ಚೆ ಮಾಡಬೇಕು. ಆವಾಗ ಅದ್ರ ಬಗ್ಗೆ ಅಭಿಪ್ರಾಯ ಕೇಳಿದ್ರೆ ಹೇಳ್ತೀವಿ. ಮತ್ತು ಈಗೇನೂ ಇಲ್ಲದೆ ನಾವು ಯಾರಿಗೆ ಹೇಳಿದ್ರೆ ಈಗ ಅಭಿಪ್ರಾಯ ಹೋಗಿ
ಅಲ್ಲ, ನಿಮ್ಮ ನಿಮ್ಮ ಮೇಲೆ ಏನೋ ಒತ್ತಡ ತಂದ್ರು ಅಂತ ಹೇಳಿ ಸರ್,
ಎಂಟು ಎಂಟು ದಿನದಲ್ಲಿ
ಯಾರು
ನೀವಾಗಿ ಅಂತೇಳಿ ಏನೋ ಕೇಳಿದ್ರು ನಿಮ್ಮನ್ನ ಅಂತೇಳಿ, ಸಂಘಟನೆ ಮಾಡ್ತೀರಿ ಎಲ್ಲ ಇದೆ ಅಂತೇಳಿ.
ಇಲ್ಲ. ಚರ್ಚೆ ಬಂದೇ ಇಲ್ಲ. ಚರ್ಚೆ ಬಂದಾಗ ಕೇಳಿದಾಗ ಹೇಳೋಣ. ಇನ್ನು ನಮ್ಮನ್ನ ಯಾರು ಕೇಳೇ ಇಲ್ಲ.
ಸರ್, ಈಗ ಎಂಟು
ಇಪ್ಪತ್ತಾರಕ್ಕೆ ಹೋಗ್ತೀವಿ ಅಂತ, ಇಪ್ಪತ್ತಾರಕ್ಕೆ ನಾವು ರೆಡಿ ಅಂತ ಏನೋ ಸಂದೇಶ ಕೊಟ್ಟಿದ್ದೀರಿ ಅಂತ ತಾವು.
ಯಾರೇ ಇಲ್ಲ, ಆ ರೀತಿ ಇಲ್ಲವೇ ಇಲ್ಲ. ಇನ್ನು ನಮ್ಮ ಹಂತದಲ್ಲಿ ಅಧ್ಯಕ್ಷ ಬದಲಾವಣೆ ಪ್ರಶ್ನೆ ಇಲ್ಲ.
ಅಲ್ಲ, ಯಾಕಂದ್ರೆ ಖರ್ಗೆ ಅವರು ಎಂಟು ದಿನದಲ್ಲಿ ಎಲ್ಲ ಚೇಂಜ್ ಮಾಡೋದು, ಹೊಸ ನೇಮಕ ಆಗೋದು ಎಲ್ಲ ಎಂಟು ದಿನದಲ್ಲಿ ಮುಗಿಸ್ತೀವಿ ಅಂತ ಹೇಳಿದಾರೆ ಸರ್. ಈಗಾಗಲೇ ಆ ಚರ್ಚೆ ನಡೆದಿದೆಯಾ ಅಂತ ಪ್ರಶ್ನೆ ಇರೋದು.
ಇಲ್ಲ ಇಲ್ಲ, ನನ್ನ ನಮ್ಮ ನಮಗೆ ಗೊತ್ತಿಲ್ಲ ಅದು ಏನು ಸಿ ಎಮ್ಮು ಅಧ್ಯಕ್ಷ ಹತ್ತಲ್ಲಿ ಏನಾರ ಇರ್ಬೋದು. ನಮ್ಮ ಹಂತಲ್ಲಿ ಅದು ಚರ್ಚೆ ಮಾಡೋ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಹಂತಲ್ಲಿ ಅಧ್ಯಕ್ಷ ಬದಲಾವಣೆ ಚರ್ಚೆ ಮಾಡೋ ಪ್ರಶ್ನೆ ಬರೋದಿಲ್ಲ. ಏನಿದ್ರು ಅಲ್ಲಿ ಆ ಮಟ್ಟದಲ್ಲಿ ಆಗ್ತದೆ. ಸೊ ಅವರೇ ಚರ್ಚೆ ಮಾಡಬೇಕು.
ದೆಹಲಿ ಸೋಲಿನ ನಂತರ ಸಾಕಷ್ಟು ಆತಂಕದಲ್ಲಿದೆ ಹೈಕಮಾಂಡ್ ಅಂತ ಹೇಳಿ. ಯಾಕಂದ್ರೆ ಸಂಘಟನೆ ಮಾಡದೆ ಹೋದ್ರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕಷ್ಟ ಅಂತ ಹೇಳಿ.
ನೋಡಿ ಸರ್, ಹಾಗೆ ಸೋಲು ಗೆಲುವು ಹಾಗೆ ಇರ್ತದೆ, ಏನೋ ಹೊಸದೇನದು. ಸೋಲ್ತೀವಿ, ಗೆಲ್ತೀವಿ. ಹಿಂದೆ ಯಾವಾಗೂ ಕಾಂಗ್ರೆಸ್ ಬರಲ್ಲ ತಿಳಿದು ರಾಜಸ್ಥಾನ, ಮಧ್ಯಪ್ರದೇಶ ಗೆದ್ದೀವಿ, ಹ್ಞೂ ಕರ್ನಾಟಕ ಗೆದ್ದೀವಿ, ಹಿಮಾಚಲ್ ಪ್ರದೇಶ ಗೆದ್ದೀವಿ, ಛತ್ತೀಸ್ಗಢ ಗೆದ್ದೀವಿ. ನಡೀತಾನೆ ಹಾಗೇನೋ ಒಂದು ಕಡೆ ಸೋತ್ರೆ ಏನೆಲ್ಲ ಸೋಲು ಹಂಗಿಲ್ಲ, ಬ್ಯಾಲೆನ್ಸ್ ಮಾಡ್ತೈತಿ ಪ್ರಕೃತಿ, ಬ್ಯಾಲೆನ್ಸ್ ಮಾಡ್ತೈತಿ.
ಈಗ ಮಹಾರಾಷ್ಟ್ರ, ಹರಿಯಾಣ, ಡೆಲ್ಲಿ ಕಾಂಗ್ರೆಸ್ ಅಂದ್ಕೊಂಡಿದ್ದ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ.
ಗೆದ್ತೀವಿ ಅನ್ನೋದು ಹೋಯ್ತಲ್ಲ ಅಂತ.
ಏನು?
ಆ ಗೆಲ್ಲಿ ಗೆಲ್ಲು ಭಾಳ ಹರಿಯಾಣ ಭಾಳ ಹತ್ತಿರದಿಂದ ಸೋತೀವಿ, ಭಾಳ ಹತ್ತಿರ ಬಂದು ಹೋಗಿ ಸೋತೀವಿ. ಮಹಾರಾಷ್ಟ್ರದಲ್ಲಿ ಭಾಳ ಡಿಫರೆನ್ಸ್ ಆಗಿದೆ. ಸೊ ಏನು ಕಡಿಮೆ ಆಗಿದೆ ಅದನ್ನು ಚರ್ಚೆ ಮಾಡಬೇಕಲ್ಲ, ಯಾಕೆ ಸೋತೀವಿ? ಬರೀ ಗೆದ್ದಿದ್ದು ಅಷ್ಟೇ ವಿಶ್ಲೇಷಣೆ ಆಗಬಾರ್ದು, ಸೋತದ್ದು ಕೂಡ ವಿಶ್ಲೇಷಣೆ ಮುಂದಿನ ಸಾರಿ ಗೆಲ್ಲಲಿಕ್ಕೆ ಅವಕಾಶ ಇರುತ್ತೆ.